ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ಗಮನಿಸಬಹುದು, 7 ಅಡಿಯಷ್ಟು ದೂರದಲ್ಲಿ ಇಟ್ಕೊಂಡಿದ್ದೀನಿ. ಅರೌಂಡ್ 130 ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಆಗ್ತಾ ಇದೆ. ಈ ಒಂದು ಪ್ರಾಜೆಕ್ಟ್ನ ನೀವು ಮಲ್ಕೊಂಡು, ಕೂತ್ಕೊಂಡು, ಎದ್ದಿಟ್ಕೊಂಡು ಯಾವ ರೀತಿ ಬೇಕಾದ್ರೂ ಕೂಡ ಸೆಟ್ ಮಾಡ್ಕೊಂಡು ನೋಡ್ಕೊಳ್ಬಹುದು. ಇದು ವರ್ಲ್ಡ್ ಅಲ್ಲೇ ನಿಮಗೆ ಫಸ್ಟ್ ರಿಮೋಟ್ ರೊಟೇಟಿಂಗ್ ಪ್ರಾಜೆಕ್ಟರ್ ಅಂತ ಹೇಳ್ಬೋದು. Back to Gadget World Kannada. ಇವತ್ತು ನನ್ನ ಮುಂದೆ ಒಂದು ಡಿಫ್ರೆಂಟ್ ಲುಕ್ ಅಲ್ಲಿರುವಂತಹ ಒಂದು ಪ್ರಾಜೆಕ್ಟರ್ ಇದೆ. ಹೌದು, ಇದು ವರ್ಲ್ಡ್ ಅಲ್ಲೇ ಫಸ್ಟ್ ರಿಮೋಟ್ ರೊಟೇಟಿಂಗ್ ಪ್ರಾಜೆಕ್ಟರ್ ಅಂತ ಹೇಳ್ಬೋದು. ಅಂದ್ರೆ ಇದನ್ನ ರಿಮೋಟ್ ಮೂಲಕ ನೀವು 180 ಡಿಗ್ರಿವರೆಗೂ ಟಿಲ್ಟ್ ಕೂಡ ಮಾಡ್ಕೊಂಡು ನೀವು ಮಲ್ಕೊಂಡು, ಎದ್ದು ನಿಂತ್ಕೊಂಡು ಅಥವಾ ಕೂತ್ಕೊಂಡು ಹೆಂಗ್ ಬೇಕಾದ್ರೂ ನೋಡ್ಬೋದು ಗುರು. ಆ ಥರ ಒಂದು ಪ್ರಾಜೆಕ್ಟರ್ ಇವತ್ತು ನನ್ನ ಹತ್ರ ಇದೆ, Toptro Rondo projector ಅಂತ. ಇದು ಕಂಪ್ಲೀಟ್ ಆಗಿ Android projector ಇರೋದ್ರಿಂದ ಇದರಲ್ಲೇ ಇನ್ಬಿಲ್ಟ್ ಆಗಿ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಈ ಥರದ ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೀವು ಇನ್ಬಿಲ್ಟ್ ಆಗಿ ಕೂಡ ನೋಡ್ಕೋಬಹುದು. ಅಷ್ಟೇ ಅಲ್ಲ, ಇದು ನೀವು ಮ್ಯಾಕ್ಸಿಮಮ್ ಆಗಿ 260 ಇಂಚಸ್ ಅಂತಂದ್ರೆ ಮನೆಯಲ್ಲೇ ನೀವು ಒಂದು ಸಿನಿಮಾ ಥಿಯೇಟರ್ನ ಕ್ರಿಯೇಟ್ ಮಾಡ್ಕೊಳ್ಳೋಕೆ, ಅದರಲ್ಲೂ ಕೂಡ ಕಡಿಮೆ ಬಜೆಟಲ್ಲಿ ನೋಡ್ತಾ ಇದ್ದೀನಿ ಅಂದ್ರೆ ಒಂದು ಒಳ್ಳೆ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಬನ್ನಿ, ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಆಗಿ ಇವಾಗ ರಿವ್ಯೂ ಕೂಡ ಮಾಡೋಣ. ಹಾಗೆ ಈ ಒಂದು ಪ್ರಾಜೆಕ್ಟ್ ಬೇಕಿದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಮಾಡ್ಕೊಳ್ಬೋದು. ಹಾಗೆ ಇದೇ ತರದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಪ್ರೊಜೆಕ್ಟರ್ನ ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಪ್ರೊಜೆಕ್ಟರ್ ಬಾಕ್ಸ್ ಒಂದು ಒಳ್ಳೆ ಕ್ವಾಲಿಟಿಯ ಬಾಕ್ಸ್ ನೀಡಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗೆ ಪ್ರೊಜೆಕ್ಟರ್ನ ಮೇಲ್ಗಡೆ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ನ ಆಡ್ ಕೂಡ ಮಾಡಿದ್ದಾರೆ. ಸೊ ಗಮನಿಸಬಹುದು, ಮೊದಲಿಗೆ ಈ ಒಂದು ಪ್ರಾಜೆಕ್ಟ್ ನಿಮಗೆ auto focus, auto keystone, auto obstacle avoidance ಜೊತೆಗೆ ಡುವೆಲ್ ಬ್ಯಾಂಡ್ ವೈಫೈ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಮಲ್ಟಿಮೀಡಿಯಾನು ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಇನ್ನು ವೈರ್ಲೆಸ್ ಸ್ಕ್ರೀನ್ ಮಿರರಿಂಗ್ ಆಪ್ಷನ್ಸ್ ಕೂಡ ಇದೆ. ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ನೀವು ಮಿರರ್ ಕ್ಯಾಸ್ಟ್ ಮಾಡಿಕೊಂಡು ಕೂಡ ಆರಾಮಾಗಿ ಕೂಡ ನೋಡ್ಕೊಳ್ಬಹುದು. ಬಾಕ್ಸ್ ಮೇಲೆ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಕೂಡ ಆಡ್ ಮಾಡಿದ್ದಾರೆ. ಸೊ ಗಮನಿಸಬಹುದು, ಒಂದು LED HD projector ಅಂತ ನೋಡಬಹುದು. ಹಾಗೆ ಪವರ್ ಬಂದ್ಬಿಟ್ಟು 75 ವ್ಯಾಟ್ ವರ್ಗು ಕೂಡ ಕನ್ಸ್ಯೂಮ್ ಕೂಡ ಮಾಡುತ್ತೆ. ಆಟೋ ಫೋಕಸ್, ಆಟೋ ಕಂಟ್ರೋಲ್ ಕೂಡ ಆಗಿರಲಿ, ಕೀಸ್ಟೋನ್ ಆಪ್ಷನ್ ಆಗಿರಲಿ. ಇನ್ನು ರೆಸೊಲ್ಯೂಷನ್ ವಿಷಯಕ್ಕಾಗಿ ಬರೋದಾದ್ರೆ 1920 pixels 1080 native pixels resolution ಅಲ್ಲಿ ನಿಮಗಿದು ಪಿಕ್ಚರ್ ಕ್ವಾಲಿಟಿನ ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಇನ್ನು ಪ್ರೊಜೆಕ್ಟರ್ ಸೈಜ್ ಬಂದ್ಬಿಟ್ಟು ನಿಮಗೆ 40 ಇಂಚಸ್ ಇಂದ ಅಪ್ ಟು ನೀವು ಇದನ್ನ 260 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಇದರಲ್ಲಿರುವಂಥ 13,000 ಲೂಮಿನೆನ್ಸ್ಗೆ ನೀವು 120 to 150 inches ಅಲ್ಲಿ ನೋಡಿದ್ರೆ ಒಂದು ಅದ್ಭುತವಾದ ಕ್ವಾಲಿಟಿ ಕೊಡುತ್ತೆ ಅಂತ ಹೇಳ್ಬೋದು. ಬಟ್ ನೀವು 260 ಇಂಚಸ್ವರೆಗೂ ದೊಡ್ಡದಾಗಿ ಮಾಡ್ಕೊಳ್ಬೋದು. ಬಟ್ ಕ್ವಾಲಿಟಿ ಇಂಚಸ್ ಒಂದು ಸ್ಟ್ಯಾಂಡರ್ಡ್ ಕ್ವಾಲಿಟಿಯಲ್ಲಿ ನೀವು ನೋಡ್ತೀನಿ ಅಂದ್ರೆ ಅರೌಂಡ್ 120 to 150 inches ಅಲ್ಲಿ ನೋಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಬಾಕ್ಸ್ನ ಓಪನ್ ಮಾಡ್ತಿದ್ದಂಗೆ ಕೆಲವೊಂದಷ್ಟು ಆಕ್ಸೆಸರೀಸ್ ಕೂಡ ಇದೆ. ಮೊದಲಿಗೆ ಗಮನಿಸೋದಾದ್ರೆ ಇದರಲ್ಲೊಂದು ಯೂಸರ್ ಮ್ಯಾನುವಲ್ ಕೂಡ ಇದೆ. ಸೊ ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿನ ಇದರಲ್ಲೂ ಕೂಡ ನೋಡ್ಕೊಳ್ಬೋದು. ಅದ್ರ ಜೊತೆಗೆ ಒಂದು ಒಳ್ಳೆ ಕ್ವಾಲಿಟಿಯ ರಿಮೋಟ್ಸ್ ಕೂಡ ಇದೆ. ಈ ರಿಮೋಟ್ ಮೂಲಕ ಪ್ರತಿ ಕಂಟ್ರೋಲ್ಸ್ ಕೂಡ ನೀವು ಈ ಒಂದು ಪ್ರಾಜೆಕ್ಟ್ನ ಪ್ರತಿ ಕಂಟ್ರೋಲ್ ಕೂಡ ಈ ಒಂದು ರಿಮೋಟ್ ಇಂದನೂ ಕೂಡ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಸೊ ಗಮನಿಸಬಹುದು, ಇದರಲ್ಲಿ ನಿಮಗೆ ಆಫ್ ಅಂಡ್ ಬಟನ್ಸ್ ಕೂಡ ಇದೆ, ಸೆಟ್ಟಿಂಗ್ಸ್ ಆಪ್ಷನ್ ಆಗಿರಲಿ, ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಇದರಲ್ಲಿ ಮೌಸ್ ಆಪ್ಷನ್ಸ್ ಕೂಡ ಇದೆ. ಸೊ ಮೌಸ್ ಆಪ್ಷನ್ ಇಂದನೂ ಕೂಡ ಈ ಒಂದು ಪ್ರಾಜೆಕ್ಟ್ನ ನೀವು ಕಂಪ್ಲೀಟ್ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಲೆಫ್ಟ್ ರೈಟ್ ಬಟನ್ಸ್ ಆಗಿರಲಿ, ಡೆಡಿಕೇಟೆಡ್ ಕೆಲವೊಂದಷ್ಟು ಬಟನ್ಸ್ಗಳಾಗಿರಲಿ, ಮತ್ತೆ ಫೋಕಸ್ ಅಡ್ಜಸ್ಟ್ಮೆಂಟ್ ಬಟನ್ಸ್ ಕೂಡ ಇದೆ. ಸೊ ನೀವು ಇಲ್ಲಿಂದ ಏನಾದ್ರು ಕ್ಲಾರಿಟಿ ನಿಮ್ಗೆ ಏನಾದರೂ ಸ್ವಲ್ಪ ಕಡಿಮೆ ಅನ್ಸಿದ್ರೆ ನೀವು ಫೋಕಸ್ ಬಟನ್ ಕೂಡ ಇದೆ. ಸೊ ಅದ್ರ ಜೊತೆಗೆ ಈ ಒಂದು ಪ್ರಾಜೆಕ್ಟ್ನ ನೀವು 180 ಡಿಗ್ರಿ ನಿಮಗೆ ಟಿಲ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಎರಡು ಬಟನ್ ಸಹ ಇದೆ. ನಿಮಗೆ ಎಲ್ಲೇ ಯಾವ ಥರ ನೀವು ಇದನ್ನ ಕ್ಲಿಕ್ ಮಾಡ್ತೀರಾ, ಆ ಥರ ನಿಮಗೆ ಪ್ರೊಜೆಕ್ಟರ್ ಕೂಡ ರೊಟೇಟ್ ಕೂಡ ಆಗುತ್ತೆ. ಇನ್ನು ಡೈರೆಕ್ಟಾಗಿ ಹೋಮ್ಸ್ ಬಟನ್ಸ್ ಕೂಡ ಇದರಲ್ಲಿ ಕಾಣಿಸುವಂಥದ್ದು. ಸೊ ಅದು ಬಿಟ್ಟರೆ ಒಂದು ಆಡಿಯೋಗೋಸ್ಕರ ನಿಮಗೆ ಒಂದು ಕೇಬಲ್ಸ್ ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಪವರ್ ಕೇಬಲ್ ಸಹ ಕೊಟ್ಟಿದ್ದಾರೆ. ಅದರ ಜೊತೆಗೆ ಒಂದು HDMI cables ಕೂಡ ಕೊಟ್ಟಿದ್ದಾರೆ. ಈ ಒಂದು HDMI cable ಇಂದ ನಿಮ್ಮ ಮನೇಲಿರುವಂಥ ಏನು ಟಾಟಾ ಸ್ಕೈ ಆಗಿರಲಿ, ಸನ್ ಡೈರೆಕ್ಟ್ ಆಗಿರಲಿ, ಈ ಥರ ಏನು ರಿಸೀವರ್ ಇರುತ್ತಲ್ಲ, ಡೈರೆಕ್ಟ್ ಆಗಿ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ದೊಡ್ಡದಾಗಿ ನೋಡ್ಕೊಳ್ಬಹುದು. ಈ ಪ್ರೊಜೆಕ್ಟರ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಈ ಒಂದು 11,000 ರೂಪಾಯಿ ಬಜೆಟ್ಗೆ ಮಾತ್ರ one of the best quality ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಲುಕ್ ಅಲ್ಲಿ ಕಾಣಿಸುತ್ತೆ. ಅಂದ್ರೆ ಕಂಪ್ಲೀಟ್ಲಿ 180 ಡಿಗ್ರಿವರೆಗೂ ಕೂಡ ಟಿಲ್ಟ್ ಕೂಡ ಆಗುತ್ತೆ. ಇದು ವರ್ಲ್ಡ್ ಅಲ್ಲೇ ಫಸ್ಟ್ ರಿಮೋಟ್ ರೊಟೇಟಿಂಗ್ ಆಪ್ಷನ್ ಇರುವಂಥ ಏಕೈಕ ಬಜೆಟ್ ಫ್ರೆಂಡ್ಲಿಯಲ್ಲಿರುವಂಥ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಕಂಪ್ಲೀಟ್ ಆಗಿ ಇದೊಂದು ABS strongest plastic build ಇಂದ ರೆಡಿ ಆಗಿರೋದ್ರಿಂದ ಈ ಒಂದು ಪ್ರೈಸ್ ರೇಂಜಿಗೆ ಮಾತ್ರ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಲುಕ್ನ ವಿಷಯಕ್ಕೆ ಬರೋದಾದ್ರೆ ಸೊ ಗಮನಿಸಬಹುದು, ಇದೊಂದು ವೈಟ್ ಕಲರ್ ಮತ್ತೆ ಸಿಲ್ವರ್ ಕಲರ್ ಕೋಟಿಂಗ್ ಇಂದ ನಿಮಗೆ ಕಾಣಿಸುತ್ತೆ. ಸೊ ಲುಕ್ ಮಾತ್ರ ಒಂದು ಡೀಸೆಂಟ್ ಲುಕ್ ಅಲ್ಲಿ ಕಾಣಿಸುತ್ತೆ. ಈ ಒಂದು ಪ್ರಾಜೆಕ್ಟ್ ನ ಲೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಇದೊಂದು LTPS wide angle cinemascopic lens ಅಂತ ಹೇಳ್ಬೋದು. ಅದರಲ್ಲೂ ಕೂಡ LED lens. So ಗಮನಿಸಬಹುದು, ಇನ್ನು ಓವರ್ ಆಲ್ 11,000 ರೂಪಾಯಿ ಬಜೆಟ್ಗೆ ಈ ಒಂದು ಪ್ರಾಜೆಕ್ಟ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನಿಮಗೆ 180 ಡಿಗ್ರಿವರೆಗೂ ಕೂಡ ಟಿಲ್ಟ್ ಆಗುವಂಥ ಆಪ್ಷನ್ಸ್ ಕೂಡ ಇಟ್ಟಿದ್ದಾರೆ. ಸೊ ಹಾಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೂಡ ಇಲ್ಲಿ ನೋಡ್ಬೋದು, do not pull by hand ಅಂತ ಕೊಟ್ಟಿದ್ದಾರೆ. ಅಂದ್ರೆ ನೀವು ಇದನ್ನ ಕೈಯಿಂದ ಆಪರೇಟ್ ಮಾಡಲೇಬಾರ್ದು, ಯಾಕಂದ್ರೆ ಸ್ಟ್ರಕ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಸೊ ಅದರಿಂದ ನೀವು ಕಂಪ್ಲೀಟ್ ಆಗಿದ್ದ ರಿಮೋಟ್ ಮೂಲಕನೇ ಟಿಲ್ಟ್ ಕೂಡ ಮಾಡ್ಕೊಳ್ಬೇಕು. ಸೊ ಇನ್ನು ಗಮನಿಸಬಹುದು, ಹಾಗೆ ಇಲ್ಲಿ ಸ್ಪೀಕರ್ನ ಅಂದ್ರೆ ಈ ಒಂದು ಪ್ರಾಜೆಕ್ಟ್ನ ಮಧ್ಯದಲ್ಲಿ ನಿಮಗೆ ಒಂದು ಡೆಡಿಕೇಟೆಡ್ ಪವರ್ ಆನ್ ಬಟನ್ಸ್ ಕೂಡ ನೀಡಿದ್ದಾರೆ. ಈ ಒಂದು ಪ್ರಾಜೆಕ್ಟ್ನ ನೀವು ಇಲ್ಲಿಂದನೂ ಕೂಡ ಆನ್ ಕೂಡ ಮಾಡ್ಕೋಬಹುದು, ಇಲ್ಲಾಂದ್ರೆ ನಿಮ್ಮ ರಿಮೋಟ್ ಮೂಲಕನೂ ಕೂಡ ಇದನ್ನ ಆನ್ ಕೂಡ ಮಾಡ್ಕೊಳ್ಬಹುದು. ಸೊ ಹಾಗೆ ಇನ್ನು ಇದರ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಗಮನಿಸಬಹುದು. ಸೊ ಇದರಲ್ಲಿ ನಿಮಗೆ ಡಬಲ್ HDMI option ಕೊಟ್ಟಿದ್ದಾರೆ. ಅಂದ್ರೆ ಒಂದು HDMI ಅಲ್ಲಿ ನೀವು HDMI ARC ಕೂಡ ಸಪೋರ್ಟ್ ಮಾಡುತ್ತೆ. ಸೊ ಇನ್ನೊಂದು HDMI ನ ನಿಮ್ಮ ಲ್ಯಾಪ್ಟಾಪ್ ಕೂಡ ಬಳಸ್ಕೋಬಹುದು, ಅಥವಾ ನೀವೇನಾದ್ರೂ ರಿಸೀವರ್ ಏನಾದ್ರು ಹಾಕೊಂಡು ಚಾನಲ್ಸ್ಗಳನ್ನು ನೋಡ್ತೀರಾ ಅಂದ್ರೆ ಅದನ್ನು ಕೂಡ ನೀವು ಈ ಒಂದು HDMI ಪೋರ್ಟ್ಸ್ಗಳನ್ನ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಎರಡೆರಡು USB options ಕೂಡ ಇದೆ. ನಿಮ್ಮ ಹತ್ರ ಏನಾದ್ರು ಪೆನ್ ಡ್ರೈವ್ ಇದ್ರೆ ನೀವು ಎರಡು ಪೆನ್ ಡ್ರೈವ್ ಕೂಡ ಒಟ್ಟಿಗೆ ಹಾಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಒಂದು ಪವರ್ಗೋಸ್ಕರ ನಿಮಗೆ ಒಂದು ಸಾಕೆಟ್ ಕೂಡ ಕೊಟ್ಟಿದ್ದಾರೆ. ಹಾಗೆ 3.5 mm ನ ಒಂದು ಜಾಕ್ ಕೂಡ ಇದರಲ್ಲಿ ಕಾಣಿಸುತ್ತೆ. ಈ ಪ್ರಾಜೆಕ್ಟ್ನ ಮೇನ್ ಸ್ಪೆಸಿಫಿಕೇಶನ್ಗೆ ಬರೋದಾದ್ರೆ ಇದರಲ್ಲಿ 1 GB RAM ಮತ್ತೆ 8 GB storage ಜೊತೆಗೆ ಬರ್ತಾ ಇದೆ. ಅದರಲ್ಲೂ ಕೂಡ ಆಂಡ್ರಾಯ್ಡ್ 9 ಸಪೋರ್ಟ್ ಮಾಡೋದ್ರಿಂದ ಇದರಲ್ಲೇ ಇನ್ಬಿಲ್ಟ್ ಆಗಿ ನಿಮಗೆ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್ ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೀವು ಇನ್ಬಿಲ್ಟ್ ಆಗಿ ಕೂಡ ನೋಡ್ಕೋಬಹುದು. ಅದರಲ್ಲೂ ಕೂಡ ಇನ್ನು ಬ್ಲೂಟೂತ್ ಆಪ್ಷನ್ ಬಂದ್ಬಿಟ್ಟು 5.2 ಆಪ್ಷನ್ಸ್ ಕೂಡ ಇದೆ. ಮತ್ತೆ ಡುಬಲ್ ಬ್ಯಾಂಡ್ ವೈಫೈ ಕೂಡ ನಿಮಗೆ ಸಪೋರ್ಟ್ ಕೂಡ ಮಾಡುತ್ತೆ. ಅಂದ್ರೆ ನಿಮ್ಮ ಮನೇಲಿ ಏನಾದರೂ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳಿದ್ರೆ ನೀವು ಯಾವುದೇ ರೀತಿ ವೈರಿಂಗ್ ಕನೆಕ್ಟ್ ಮಾಡಿದ್ರೆ ವೈರ್ಲೆಸ್ ಮುಖಾಂತರ ಅಂದ್ರೆ ಬ್ಲೂಟೂತ್ ಆಪ್ಷನ್ ಇಂದನೂ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಈ ಒಂದು ಪ್ರಾಜೆಕ್ಟ್ ಅಲ್ಲಿ ವೈಫೈ ಬಂದ್ಬಿಟ್ಟು 2.4G ಮತ್ತೆ 5G ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಅಂದ್ರೆ ನಿಮ್ಮ ಮನೇಲಿ ಏನಾದರೂ ಇಂಟರ್ನೆಟ್ ಕನೆಕ್ಷನ್ ವ್ಯವಸ್ಥೆ ಇದ್ರೆ, ಅಂದ್ರೆ ವೈಫೈ ಕನೆಕ್ಷನ್ ವ್ಯವಸ್ಥೆ ಇದ್ರೆ ನೀವು ಡೈರೆಕ್ಟ್ ಆಗಿ ವೈರ್ಲೆಸ್ ಮುಖಾಂತರ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಅಥವಾ ನಿಮ್ಮ ಮನೆಯಲ್ಲಿ ವೈಫೈ ಕನೆಕ್ಷನ್ ಇಲ್ಲ ಅಂತಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಇರುವಂತಹ ಹಾಟ್ಸ್ಪಾಟ್ ಆನ್ ಮಾಡಿಕೊಂಡು ಕೂಡ ಇದರಲ್ಲಿ ಆರಾಮಾಗಿ ಕನೆಕ್ಟ್ ಮಾಡಿಕೊಂಡು ಇದರಲ್ಲಿರುವಂತಹ ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ಆರಾಮಾಗಿ ನೋಡ್ಕೋಬಹುದು. ಒಂದು ಪ್ರಾಜೆಕ್ಟ್ ನ ಬ್ರೈಟ್ನೆಸ್ ನ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ 13,000 ಲೂಮಿನೆನ್ಸ್ ಒಂದು ಪೀಕ್ ಬ್ರೈಟ್ನೆಸ್ ಜೊತೆಗೆ ಬರ್ತಾ ಇದೆ. 10,000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಬರ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಪ್ರೈಸ್ ಬಂದ್ಬಿಟ್ಟು 11,000 ರೂಪಾಯಿ ರೇಂಜ್ಗೆ ನಿಮಗೆ 13,000 luminance one of the best luminance ಅಂತ ಹೇಳ್ಬೋದು ಈ ಒಂದು ಪ್ರೈಸ್ ರೇಂಜ್ಗೆ. ಅಂದ್ರೆ ನೀವು ಈ ಒಂದು ಪ್ರಾಜೆಕ್ಟ್ನಲ್ಲಿ ನೀವು 13,000 ಲೂಮಿನನ್ ಜೊತೆಗೆ 10,000:1 ಕಾಂಟ್ರಾಸ್ಟ್ ರೇಷಿಯೋ ಬರ್ತಾ ಇರೋದ್ರಿಂದ ಕಂಪನಿ ಪ್ರಕಾರ ಇದನ್ನ ಮ್ಯಾಕ್ಸಿಮಮ್ ನೀವು 40 ಇಂಚಸ್ ಇಂದ ಅಪ್ ಟು ನೀವು 260 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಳ್ಬಹುದು ಅಂತ ಕಂಪನಿ ಪ್ರಕಾರ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಏನಾದರೂ ಒಂದು ಕ್ವಾಲಿಟಿ ಇಂಚಸ್ ಅಲ್ಲಿ ನೀವು ನೋಡ್ತೀನಿ ಅಂತಂದ್ರೆ 120ಯಿಂದ 150 ಇಟ್ಕೊಂಡು ನೋಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನೀವು ಒಂದು ಲೈಟ್ ಆನ್ ಮಾಡ್ಕೊಂಡು ನೋಡ್ಕೊಳ್ತೀನಿ ಅಂತಂದ್ರೆ ಪ್ರೊಜೆಕ್ಟ್ನ ನೀವು ಒಂದು 80 to 100 inches ಅಲ್ಲಿ ನೋಡಿದ್ರೆ ನೀವು ಲೈಟ್ ಬೆಳಕಲ್ಲೂ ಕೂಡ ಆರಾಮಾಗಿ ಕೂಡ ನೋಡ್ಕೋಬೋದು. ಅದರಲ್ಲೂ ಕೂಡ ನೀವು ಲೈಟ್ ಆಫ್ ಮಾಡ್ಕೊಂಡು ನೋಡ್ಕೊಳ್ತೀನಿ ಅಂತಂದರೆ ಒಂದು ಸೇಮ್ ನೀವು ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ಯಾವ ಥರ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅದೇ ಥರದ ಒಂದು ಕ್ವಾಲಿಟಿನ ನೀವು ಲೈಟ್ ಆಫ್ ಮಾಡಿದಾಗ ನೋಡ್ಬೋದು. ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ ಇದೊಂದು 1080 ಪಿಕ್ಸೆಲ್ಸ್ ನೇಟಿವ್ ರೆಸಲ್ಯೂಷನ್ ಹೊಂದಿದೆ ಮತ್ತು ನಿಮಗೆ 4Kನೂ ಕೂಡ ಡಿಕೋಡಿಂಗ್ನ ಮಾಡುತ್ತೆ. ಸೊ ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಅಂದರೆ ಫುಲ್ HD native resolution ಮತ್ತು 4Kನೂ ಕೂಡ ನಿಮಗೆ ಡಿಕೋಡಿಂಗ್ನ ಮಾಡುತ್ತೆ. ಸೊ ಕ್ವಾಲಿಟಿ ತಾವು ಗಮನಿಸ್ಬೋದು ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಅದರಲ್ಲೂ ಕೂಡ ಇದು 13,000 ಲೂಮಿನೆನ್ಸ್ ಒಂದು ಬಿಗ್ ಬ್ರೈಟ್ನೆಸ್ ಇರೋದ್ರಿಂದ ಒಂದೊಂದು ಕಲರ್ ಆಗಿರಲಿ, ಶಾರ್ಪ್ನೆಸ್ ಆಗಿರಲಿ, ಇಮೇಜ್ ಕ್ವಾಲಿಟಿ ಆಗಿರಲಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ಒಂದು ಪ್ರೈಸ್ ರೇಂಜ್ಗೆ. ಇದರ ಇನ್ನೊಂದು ಹೈಲೈಟ್ಸ್ ಆಪ್ಷನ್ ಏನಪ್ಪಾ ಅಂದ್ರೆ ಇದೊಂದು ಶಾರ್ಟ್ ಥ್ರೋ ಡಿಸ್ಟೆನ್ಸ್ ಪ್ರೊಜೆಕ್ಟರ್. ಅಂದ್ರೆ ಕಡಿಮೆ ಒಂದು ಡಿಸ್ಟೆನ್ಸ್ ಅಲ್ಲಿ ನಿಮಗೆ ದೊಡ್ಡದಾಗಿ ತೋರಿಸುವಂತ ಒಂದು ಶಾರ್ಟ್ ಥ್ರೋ ಡಿಸ್ಟೆನ್ಸ್ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನೀವು ಒಂದು 120ರಿಂದ 130 ಇಂಚಸ್ಗಳವರೆಗೂ ನೋಡ್ಕೊಳ್ಬೇಕು ಅಂದ್ರೆ ಬೇರೆ ಪ್ರಾಜೆಕ್ಟರ್ ಅಲ್ಲಿ 10ರಿಂದ 12 ಫೀಟ್ ದೂರದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಬಟ್ ಈ ಪ್ರಾಜೆಕ್ಟ್ ಅಲ್ಲಿ ಕೇವಲ ನೀವು 7 ಫೀಟ್, 6ರಿಂದ 7 ಫೀಟ್ ಅಷ್ಟು ದೂರ ಇಟ್ಕೊಂಡ್ರೆ ಸಾಕು, ಅರೌಂಡ್ 132 ಅಲ್ಲ 120 to 130 inches ವರ್ಗು ಕೂಡ ದೊಡ್ಡದಾಗುತ್ತೆ. ಇದಪ್ಪ ಏನಪ್ಪ ಅಂತಂದ್ರೆ ನಿಮ್ಮ ಮನೆಯಲ್ಲಿ ಏನಾದ್ರು ರೂಮ್ ಏನಾದ್ರು ತುಂಬಾ ಚಿಕ್ಕದಾಗಿ ಇದ್ರೆ ನೀವು ದೊಡ್ಡದಾಗಿ ನೋಡ್ಕೊಳ್ಬೇಕು ಅನ್ನೋರಿಗೆ ತುಂಬಾನೇ ಯೂಸ್ಫುಲ್ ಅಂತ ಆಪ್ಷನ್ ಅಂತ ಹೇಳ್ಬೋದು. ಲ್ಯಾಂಪ್ ಅವರ್ಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ 50,000 ಅವರ್ಸ್ ಲ್ಯಾಂಪ್ ಅವರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಸ್ಟಿಲ್ ನೀವು ಡೈಲಿ ಏನಾದರೂ ಒಂದು 7ರಿಂದ 8 ತಾಸುಗಳವರೆಗೂ ನೀವು ನೋಡ್ತೀನಿ ಅಂದ್ರೂ ಕೂಡ ಸೊ ನಿಮಗೆ 10ರಿಂದ 12 ವರ್ಷದಷ್ಟು ಈ ಒಂದು ಲ್ಯಾಂಪ್ ಅವರ್ಸ್ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಪ್ರಾಜೆಕ್ಟ್ನ ಇನ್ಬಿಲ್ಟ್ ಆಗಿ 5 ವ್ಯಾಟ್ನ ಸ್ಪೀಕರ್ ಕೂಡ ಇನ್ಬಿಲ್ಟ್ ಆಗಿದೆ. ಸೊ ಒಂದು ಲೆವೆಲ್ಗೆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ನೀವೇನಾದರೂ ಒಂದು ಜಾಸ್ತಿ ಸೌಂಡಲ್ಲಿ ಕೇಳಕ್ಕೆ ಏನಾದ್ರು ಇಷ್ಟಪಡ್ತೀನಿ ಅಂದ್ರೆ ಇದರಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು 5.2 ಆಪ್ಷನ್ಸ್ ಕೂಡ ಇದೆ. ಸೊ ಯಾವುದೇ ಒಂದು ವೈರ್ ಕನೆಕ್ಟ್ ಮಾಡಲೆ ನೀವು ನಿಮ್ಮ ಮನೆಯಲ್ಲಿರುವಂಥ ಸೌಂಡ್ಗಳು, ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳನ್ನ ಇದಕ್ಕೆ ಡೈರೆಕ್ಟ್ ಆಗಿ ಬ್ಲೂಟೂತ್ ಕನೆಕ್ಷನ್ ಅನ್ನು ಕೂಡ ಕನೆಕ್ಟ್ ಮಾಡಿಕೊಂಡು ಆರಾಮಾಗಿ ಕೂಡ ಕೇಳ್ಕೋಬಹುದು. ಇನ್ನು ಈ ಒಂದು ಪ್ರಾಜೆಕ್ಟ್ನ ಇವಾಗ ಪ್ರಾಕ್ಟಿಕಲ್ ಆಗಿ ಯಾವ ರೀತಿ ಎಲ್ಲ ಯೂಸ್ ಮಾಡಬೇಕು, ಯಾವ ಥರ ಎಲ್ಲ ಕ್ವಾಲಿಟಿ ಬರುತ್ತೆ, ಯಾವ ರೀತಿ ಎಲ್ಲ ಸೆಟ್ಟಿಂಗ್ ಬರುತ್ತೆ ಅನ್ನೋದನ್ನ ನಾನು ಇವಾಗ ನೀನು ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀವಿ. ಗಮನಿಸಬಹುದು ಈ ಒಂದು ಪ್ರಾಜೆಕ್ಟ್ನ ನಾನು ಜಸ್ಟ್ 6.5 ಫೀಟ್ ಅಷ್ಟು ದೂರದಲ್ಲಿ ಇಟ್ಕೊಂಡಿದ್ದೀನಿ. ಸೊ ಗಮನಿಸಬಹುದು ನಾವು 120 ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಕೂಡ ಆಗ್ತದೆ. ನೀವು ಇದನ್ನ ಯಾವ ರೀತಿಯಾಗಿ ಈ ಒಂದು ವಾಲಿಂದ ನೀವು ತುಂಬಾ ದೂರದಲ್ಲಿ ತಗೊಂಡು ಹೋಗ್ತೀರಾ, ಸೊ ಅಷ್ಟಷ್ಟು ನಿಮಗೆ ದೊಡ್ಡದ ಆಗ್ತಾ ಹೋಗುತ್ತೆ. ಸೊ ನಾನಿವಾಗ 6.5 ಫೀಟ್ ಅಷ್ಟು ದೂರ ಇಟ್ಕೊಂಡಿರೋದ್ರಿಂದ ನಿಮಗೆ 120 ಇಂಚಸ್ ಅಲ್ಲಿ ಸ್ಕ್ರೀನ್ ಕೂಡ ಪ್ಲೇ ಕೂಡ ಆಗಿದೆ. ಜಸ್ಟ್ ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ಆನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರ್ತಾ ಇದೆ. ಸೊ ಗಮನಿಸಬಹುದು ಇದೊಂದು ಆಂಡ್ರಾಯ್ಡ್ 9 ಸಪೋರ್ಟ್ ಮಾಡೋದ್ರಿಂದ ಇದರಲ್ಲಿ ನಿಮಗೆ ಯೂಟ್ಯೂಬ್ ಆಗಿರಲಿ, ನೆಟ್ಫ್ಲಿಕ್ಸ್ ಆಗಿರಲಿ, ಅಮೆಝಾನ್ ಪ್ರೈಮ್ ಆಗಿರಲಿ, ಮತ್ತು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಆಗಿರಲಿ, ಸೆಟ್ಟಿಂಗ್ ಆಗಿರಲಿ, ಮಾಯ್ ಅಪ್ಲಿಕೇಶನ್ಸ್ ಆಗಿರಲಿ. ಸೊ ಈಗ ಮಾಯ್ ಆ್ಯಪ್ಸಿಗೆ ಬಂದರೆ ನಿಮಗೆ ಕೆಲವೊಂದಷ್ಟು ಅಪ್ಲಿಕೇಶನ್ಸ್ ಕೂಡ ಇದೆ. ಸೊ ಮಿರಾಕ್ಯಾಸ್ಟ್ ಆಪ್ಷನ್ನು, ಬ್ಲೂಟೂತ್ ಸೌಂಡ್ಸ್ ಆಗಿರಲಿ, ಸೊ ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ಇದೆ. ಈ ಮಿರಾಕ್ಯಾಸ್ಟ್ ಮೂಲಕ ನೀವು ನಿಮ್ಮ ಮೊಬೈಲಲ್ಲೇ ವೈರ್ಲೆಸ್ ಮುಖಾಂತರ ನಿಮ್ಮ ಮೊಬೈಲಲ್ಲೆಲ್ಲ ಏನೇನೆಲ್ಲ ಯೂಸ್ ಮಾಡ್ತೀರಲ್ಲ ಅಷ್ಟು ದೊಡ್ಡದಾಗಿ ಸ್ಕ್ರೀನಲ್ಲಿ ಕಾಣಿಸುತ್ತೆ. ಸೊ ಇದರಿಂದ ನಿಮ್ಮ ಮಕ್ಕಳಿಗೆ ಏನಾದರೂ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದರೆ ಅಥವಾ ಮೂವಿ ನೋಡ್ತೀನಿ ಅಂತಂದರೆ ಸೊ ಈ ಥರ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು ಮಿರಾಕ್ಯಾಸ್ಟ್ ಆಪ್ಷನ್ ಇಂದ. ಈ ಪ್ರಾಜೆಕ್ಟ್ನ ಸೆಟ್ಟಿಂಗ್ಸ್ ಅಲ್ಲಿ ಬಂದರೆ ಗಮನಿಸಬಹುದು, ಇದರಲ್ಲಿ ನೀವೇನಾದರೂ ವೈಫೈ ಕನೆಕ್ಟ್ ಮಾಡ್ಕೊಳ್ತೀನಿ ಅಂದರೆ ನಿಮ್ಮ ಮನೇಲಿ ಏನಾದರೂ ವೈಫೈ ಕನೆಕ್ಷನ್ ಇದ್ದರೆ ನೀವು ವೈಫೈನ ಇದಕ್ಕೆ ಡೈರೆಕ್ಟ್ ಆಗಿ ವೈರ್ಲೆಸ್ ಮುಖಾಂತರ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಏನಾದರೂ ವೈಫೈ ಕನೆಕ್ಷನ್ ಇಲ್ಲ ಅನ್ನೋದಿದ್ರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿದ್ರೆ ಸಾಕು. ಸೊ ನಿಮಗೆ ಇಲ್ಲಿ ವೈಫೈ ಕನೆಕ್ಷನ್ ಮೇಲೆ ಪ್ರೆಸ್ ಮಾಡಿದ್ರೆ ಗಮನಿಸಬಹುದು, ಇಲ್ಲಿ ಕೆಲವೊಂದಷ್ಟು ವೈಫೈ ನೇಮ್ಗಳು ಕೂಡ ಬರ್ತಾ ಇದೆ. ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿದಾಗ ಇಲ್ಲಿ ನೇಮ್ ಬರುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡಿ OTPನ ನೀವು ಅಂದರೆ ಪಾಸ್ವರ್ಡ್ನ ಸೆಟ್ ಮಾಡಿಕೊಂಡ್ರೆ ನಿಮ್ಮ ಒಂದು ಹಾಟ್ಸ್ಪಾಟಿಂದ ಇದಕ್ಕೆ ನೀವು ವೈರ್ಲೆಸ್ ಮುಖಾಂತರ ವೈಫೈನ ಕನೆಕ್ಟ್ ಮಾಡಿಕೊಂಡು ಯೂಟ್ಯೂಬ್ಸ್ ಎಲ್ಲ ನೋಡ್ಕೋಬಹುದು. ಇನ್ನು ಡೈರೆಕ್ಟಾಗಿ ಇದರಲ್ಲಿ ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಬ್ಲೂಟೂತ್ ಬಂದ್ಬಿಟ್ಟು 5.2 ಆಪ್ಷನ್ಸ್ ಕೂಡ ಇದೆ. ಹಾಗೆ ನಿಮ್ಮ ಮನೆಯಲ್ಲಿ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳಿದ್ರೆ ಅದರಲ್ಲಿ ಬ್ಲೂಟೂತ್ ಆನ್ ಮಾಡಿಕೊಂಡು ಕೂಡ ಈ ಒಂದು ಬ್ಲೂಟೂತ್ ಆಪ್ಷನಿಂದ ಇದಕ್ಕೆ ಡೈರೆಕ್ಟಾಗಿ ವೈರ್ಲೆಸ್ ಮುಖಾಂತರ ಕೂಡ ಕನೆಕ್ಟ್ ಮಾಡಿಕೊಂಡು ಬ್ಲೂಟೂತ್ ಆಪ್ಷನಿಂದ ನೀವು ಸೌಂಡ್ಗಳನ್ನು ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇನ್ನು ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಂತ ಇದೆ. ಈ ಒಂದು ಪ್ರೊಜೆಕ್ಷನ್ ಸೆಟ್ಟಿಂಗ್ಸಲ್ಲಿ ನಿಮಗೆ ಇನ್ಸ್ಟಾಲ್ ಮೋಡ್ ಆಗಿರಲಿ ಅಥವಾ 4D keystone mode ಆಗಿರಲಿ, ಈ 4D 4 point ಕೀಸ್ಟೋನಲ್ಲಿ ನಿಮಗೆ ಈ ಸೈಜ್ಗಳನ್ನು ನೀವು ಬ್ಯಾಲೆನ್ಸ್ ರೀತಿಯಾಗಿ ಕನ್ವರ್ಟ್ ಮಾಡ್ಕೋಬೋದು. ಅಂದರೆ ಈಗ ನೀವು ಜಸ್ಟ್ ಆನ್ ಮಾಡಿದ ತಕ್ಷಣ ನಿಮಗೆ ಬ್ಯಾಲೆನ್ಸ್ ಆಗಿರಲಿಲ್ಲ ಅನ್ಕೊಳ್ಳಿ, ಅಂದರೆ ಒಂದು ಸ್ಕ್ರೀನ್ ನಿಮಗೆ ಬ್ಯಾಲೆನ್ಸ್ ಇಲ್ಲ ಅಂತಂದರೆ ಈ 4D keystone ಮೂಲಕ ನಿಮಗೆ ಯಾವ ರೀತಿಯಾಗಿ ಬ್ಯಾಲೆನ್ಸ್ ಅಲ್ಲಿ ಬೇಕೋ ಆ ಬ್ಯಾಲೆನ್ಸ್ ರೀತಿಯಾಗಿ ನೀವು 4D keystone ಮೂಲಕ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಸೊ ಇನ್ನು ಗಮನಿಸ್ಬೋದು. ಇನ್ನು ಹಾಗೆ ಇದರಲ್ಲಿ zoom in zoom out options ಕೂಡ ಇದೆ. ಈ ಝೂಮ್ ಇನ್ ಝೂಮ್ ಔಟ್ ಅಂತಂದ್ರೆ ನಿಮಗೇನಾದರೂ ಇಂಚಸ್ ತುಂಬಾನೇ ಕಡಿಮೆ ಸೈಜಲ್ಲಿ ಬೇಕು ಅಂತಂದ್ರೆ ಅಪ್ ಟು ನೀವು 40 ಇಂಚಸ್ ಇಂದ ಇಟ್ಕೊಂಡು ಅಪ್ ಟು ಇದನ್ನ ನೀವು 100% ವರೆಗೂ ಕೂಡ ಝೂಮ್ನ ಮಾಡ್ಕೋಬಹುದು. ಇನ್ನು ಹಾಗೆ ಗಮನಿಸಬಹುದು, ಇದರಲ್ಲಿ ಆಟೋ ಫೋಕಸ್ ಮತ್ತೆ ಆಟೋ ಕೀಸ್ಟೋನ್ ಆಪ್ಷನ್ಸ್ ಕೂಡ ಇದೆ. ಈ ಆಟೋ ಫೋಕಸ್ನ ನೀವೇನಾದರೂ ಆನ್ ಮಾಡಿದ್ರೆ ಇದಾಗಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ಈ ಪ್ರಾಜೆಕ್ಟ್ನ ನೀವು ಜಸ್ಟ್ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗೆ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಳುತ್ತೆ. ಹಾಗೆ ಆಟೋ ಕೀಸ್ಟೋನ್ ವ್ಯವಸ್ಥೆ ಕೂಡ ಇದೆ. ಆಟೋ ಕೀಸ್ಟೋನು ಕೂಡ ನೀವು ಆನ್ ಮಾಡಿಕೊಂಡ್ರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸೈಜ್ನ ಅದಾಗಿ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಒಂದು ವೇಳೆ ನಿಮಗೆ ಮ್ಯಾನುವಲ್ ಬೇಕು ಅಂದರೆ ಮ್ಯಾನುವಲ್ ಕೂಡ ಆಪರೇಟ್ ಮಾಡ್ಕೋಬೋದು, ಇಲ್ಲ ಆಟೋಮೆಟಿಕ್ ಇಂದ ಬೇಕು ಅಂದರೆ ಆಟೋಮೆಟಿಕ್ ಫೀಚರ್ಸ್ ಕೂಡ ಇದರಲ್ಲಿ ಕಾಣಿಸುವಂಥದ್ದು. ಸೊ ಇನ್ನು ಅದು ಬಿಟ್ಟರೆ ಇನ್ನು ಇಮೇಜ್ನ ಕ್ವಾಲಿಟಿನ ಕೂಡ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಇಮೇಜ್ ಕ್ವಾಲಿಟಿಲಿ ಗಮನಿಸ್ಬೋದು, ಇದರಲ್ಲಿ ಬ್ರೈಟ್ನೆಸ್ ಜಾಸ್ತಿ ಬೇಕು ಅಂದರೆ ಬ್ರೈಟ್ನೆಸ್ ಕೂಡ ನೀವು ಜಾಸ್ತಿ ಮಾಡ್ಕೋಬೋದು. ಹಾಗೆ ಕಾಂಟ್ರಾಸ್ಟ್ ಜಾಸ್ತಿ ಬೇಕು ಅಂದರೆ ಕಾಂಟ್ರಾಸ್ಟ್ ಕೂಡ ಜಾಸ್ತಿ ಮಾಡ್ಕೋಬೋದು. ಕಲರ್ ಬೇಕು ಅಂತಂದರೆ, ಶಾರ್ಪ್ನೆಸ್ ಬೇಕು ಅಂತಂದರೆ, ಸೊ ಪಿಕ್ಚರ್ ಕ್ವಾಲಿಟಿ ನೀವು ಕಂಪ್ಲೀಟ್ ಆಗಿ ಇದರಲ್ಲಿ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಹಾಗೆ ವಾಯ್ಸ್ ಅಸಿಸ್ಟೆಂಟ್ ಆಗಿರಲಿ. ಇನ್ನು ಗಮನಿಸ್ಬೋದು, ಇದರಲ್ಲಿ ಬೂಟ್ ಸೆಟ್ಟಿಂಗ್ಸ್ ಕೂಡ ಆಪ್ಷನ್ಸ್ ಕೂಡ ಇದೆ. ಸೊ ಗಮನಿಸ್ಬೋದು, ಇದರಲ್ಲಿ ಮಿರಾಕ್ಯಾಸ್ಟ್ ಆಪ್ಷನ್ಸ್ ಇದೆ, ಮತ್ತು HDMI 1, HDMI 2, ಪ್ಲಸ್ ಹೋಮ್ ಆಗಿರಲಿ, ಸೊ ಈ ಥರದ ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ಇದರಲ್ಲಿ ಕಾಣಿಸುತ್ತೆ. ಇನ್ನು ಅಬೌಟ್ ಅಲ್ಲಿ ಬಂದರೆ ಇದು ಆಂಡ್ರಾಯ್ಡ್ 9 ನ ಸಪೋರ್ಟ್ ಮಾಡುತ್ತೆ, 1 GB RAM ಮತ್ತೆ 8 GB storage ಜೊತೆಗೆ ಬರ್ತಾ ಇದೆ. ಒಂದು ಪ್ರಾಜೆಕ್ಟ್ ನಲ್ಲಿ ನೀವು ಪೆನ್ ಡ್ರೈವ್ ಹಾಕೊಂಡು ಮೂವಿ ಏನಾದ್ರು ನೋಡ್ತಾ ಇದ್ರೆ ಇದರಲ್ಲಿ ರಿಮೋಟ್ ಅಲ್ಲಿ ನಿಮಗೆ ಸೋರ್ಸ್ ಬಟನ್ಸ್ ಅಂತ ಇರುತ್ತೆ. ಸೋರ್ಸ್ ಬಟನ್ ನೀವು ಪ್ರೆಸ್ ಮಾಡಿದ ತಕ್ಷಣ ನಿಮಗೆ HDMI 1 option, HDMI 2 option ಮತ್ತೆ USB option ಅಂತ ಬರುತ್ತೆ. ನೀವು USB ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ, ಸೊ ಇವಾಗ ನಾನು ಯಾವುದೇ ತರ ಇದರಲ್ಲಿ ಪೆನ್ ಡ್ರೈವ್ ಹಾಕಿಲ್ಲ. ಸೊ ಇದರಲ್ಲಿ ಪೆನ್ ಡ್ರೈವ್ ನೀವು ಹಾಕೊಂಡ್ರೆ, ನೀವು ಸೋರ್ಸ್ ಬಟನ್ ಮೂಲಕ ಪ್ರೆಸ್ ಮಾಡ್ಕೊಂಡ್ರೆ, ನೀವು USB ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಪೆನ್ ಡ್ರೈವ್ ಅಂತ ಮೂವಿ ಆಗಿರಲಿ, ಫೋಟೋಗಳನ್ನಾಗಲಿ ನೋಡ್ಕೊಳ್ಬಹುದು. ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರೋದಾದ್ರೆ 1080 ಪಿಕ್ಸೆಲ್ ನೇಟಿವ್ ರೆಸಲ್ಯೂಷನ್ ಹೊಂದಿದೆ ಮತ್ತೆ 4K decoding ಮಾಡುತ್ತೆ. ಈ ಒಂದು ಪ್ರಾಜೆಕ್ಟ್ನ ಮೇನ್ ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂತಂದ್ರೆ ಈ ಒಂದು 11,000 ರುಪೀಸ್ ಬಜೆಟ್ ಅಲ್ಲಿ ನಿಮಗೆ HDR ಕೂಡ ಸಪೋರ್ಟ್ ಮಾಡುವಂತ ಏಕೈಕ ಬಜೆಟ್ ಫ್ರೆಂಡ್ಲಿ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಗಮನಿಸ್ತಿರ್ಬೋದು ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಅದರಲ್ಲೂ ಕೂಡ ನೀವು ಶಾರ್ಪ್ನೆಸ್ ನ ವಿಷಯಕ್ಕೆ ಬರೋದಾದ್ರೆ 10,000:1 ಶಾರ್ಪ್ನೆಸ್ ನ ಬಂದಿದೆ. ಅದರಲ್ಲೂ 13,000 ಒಂದು ಪೀಕ್ ಲೂಮಿನನ್ ಜೊತೆಗೆ ಬರ್ತಾ ಇದೆ. ಸೊ ನಾನು ಇವಾಗ ಇದರಲ್ಲಿ ರೆಸಲ್ಯೂಷನ್ ಕೂಡ ಚೆಕ್ ಕೂಡ ಮಾಡ್ತೀನಿ ಈಗ. ಸೊ ಗಮನಿಸಬಹುದು, ಇದರಲ್ಲಿ ನೀವು ಸೆಟ್ಟಿಂಗ್ಸ್ ಅಂದ್ರೆ ಯೂಟ್ಯೂಬ್ನ ಓಪನ್ ಮಾಡ್ತಾ ಸೆಟ್ಟಿಂಗ್ಸ್ ಅಲ್ಲಿ ನೀವು ಚೆಕ್ ಮಾಡ್ಕೊಂಡ್ರೆ, ಸೊ ಗಮನಿಸಬಹುದು ಇದರ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು 1080 ಪಿಕ್ಸೆಲ್ಸ್ ನೇಟಿವ್ ರೆಸಲ್ಯೂಷನ್ ಬಂದಿದೆ. ಅದೇ ನೀವೇನಾದರೂ ಫೈರ್ ಸ್ಟಿಕ್ ಏನಾದರೂ ಹಾಕೊಂಡು ಯೂಸ್ ಮಾಡ್ತೀನಿ ಅಥವಾ ನೀವೇನಾದರೂ ಜಿಯೋ ಏರ್ ಫೈಬರ್ ಕನೆಕ್ಷನ್ ಏನಾದರೂ ಇದ್ರಲ್ಲಿ ಹಾಕೊಂಡ್ರೆ ನಿಮಗೆ HDR ಅಂದ್ರೆ 2160 ಪಿಕ್ಸೆಲ್ಸು HDR ಕೂಡ ಸಪೋರ್ಟ್ ಮಾಡುತ್ತೆ. HDR support ಮಾಡೋದ್ರಿಂದ ನಿಮಗೆ ಕಲರ್ ಆಗಿರಲಿ, ಶಾರ್ಪ್ನೆಸ್ ಆಗಿರಲಿ ಮತ್ತೆ ಇಮೇಜ್ ಕ್ವಾಲಿಟಿ ಆಗಲಿ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಹೌದು, ಈ HDR ಅಂದ್ರೆ ಹೈ ಡೈನಾಮಿಕ್ ರೇಂಜ್ ಅಂತ ಕರಿತೀವಿ. ಹೈ ಡೈನಾಮಿಕ್ ರೇಂಜ್ ನ ಕ್ರಿಯೇಟ್ ಮಾಡೋದ್ರಿಂದ ಕ್ವಾಲಿಟಿ, ಶಾರ್ಪ್ನೆಸ್ ಮತ್ತೆ ಇಮೇಜ್ ಕ್ವಾಲಿಟಿ ಆಗಿರಲಿ, ಕಲರ್ ಪ್ರೊಡಕ್ಷನ್ಗೆ ಬರೋದಾದ್ರೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನಿಮಗೆ 1 ಬಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಕೂಡ ಮಾಡುತ್ತೆ. ಸೊ ಈ ಒಂದು 11,000 ರುಪೀಸ್ ರೇಂಜಲ್ಲಿ 1 ಬಿಲಿಯನ್ ಪ್ಲಸ್ ಕಲರ್ ಪ್ರೊಡಕ್ಷನ್ ಒಂದು ಅದ್ಭುತವಾದ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ಇನ್ನು ಕ್ವಾಲಿಟಿ ಗಮನಿಸಬಹುದು ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಒಂದು ಪ್ರಾಜೆಕ್ಟ್ನ ಇವಾಗ ಡೇ ಲೈಟಲ್ಲೂ ಕೂಡ ಟೆಸ್ಟ್ ಮಾಡ್ತೀನಿ. ಯಾಕಂದ್ರೆ ಇದರಲ್ಲಿ 13,000 ಒಂದು ಪೀಕ್ ಲೂಮಿನೆನ್ಸ್ ಬ್ರೈಟ್ನೆಸ್ನ ಬಂದಿರೋದ್ರಿಂದ, ಎಸ್ಪೆಷಲಿ ಇದು ಆನ್ the paper ನಿಮಗೆ ಡೇ ಲೈಟ್ ಪ್ರಾಜೆಕ್ಟ್ ಅಲ್ಲ, ಕಂಪ್ಲೀಟ್ ಆಗಿ ಲೈಟ್ ಆಫ್ ಮಾಡ್ಕೊಂಡು ನೋಡ್ಕೊಳ್ಳುವಂಥ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಬಟ್ ಸ್ಟಿಲ್ ಈ ಒಂದು ಪ್ರಾಜೆಕ್ಟ್ ನಿಮಗೆ ತುಂಬಾನೇ ಕಡಿಮೆ ಡಿಸ್ಟೆನ್ಸ್ ಅಲ್ಲಿ ಪ್ಲೇ ಆಗೋದ್ರಿಂದ ನೀವು ಇದನ್ನ ಲೈಟ್ ಬೆಳಕಲ್ಲೂ ಕೂಡ ನೋಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ನಾನು ಇವಾಗ 9 ವ್ಯಾಟ್ ಬಲ್ಬ್ನ ಆನ್ ಕೂಡ ಮಾಡ್ಕೊಂಡಿದ್ದೀನಿ, ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ಸೊ ಗಮನಿಸಬಹುದು. ಸೊ ನೀವೇನಾದರೂ ಸಾಮಾನ್ಯವಾಗಿ ಸ್ಕೂಲ್ ಪರ್ಪಸ್ಗೆ ಏನಾದರೂ ನೀವು ಎಜುಕೇಷನ್ ಪರ್ಪಸ್ಗಾಗಿರಲಿ ಅಥವಾ ನೀವೇನಾದರೂ ಟ್ಯೂಷನ್ ಹೇಳ್ಕೊಡೋಕೆ ಏನಾದರೂ ಇದನ್ನ ತಗೊಳ್ತೀನಿ ಅಂತಂದ್ರೆ ಅಥವಾ ಮೂವಿ ನೋಡೋಕೆ ತಗೊಳ್ತೀನಿ ಅಂತಂದ್ರೆ ಅದ್ರ ಲೈಟ್ ಬೆಳಕು ನೋಡಿಕೊಂಡು ಕೂಡ ನೀವು ಆನ್ ಮಾಡ್ಕೊಳ್ತೀನಿ ಅಂತಂದ್ರೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಅದರಲ್ಲೂ ಕೂಡ ನೀವು ಲೈಟ್ ಆನ್ ಮಾಡಿದ್ರು ಕೂಡ ಕಂಪ್ಲೀಟ್ಲಿ ಡಾರ್ಕ್ ಸೀನ್ಸ್ ಅಲ್ಲೂ ಕೂಡ ನಿಮ್ಗೆ ಯಾವ ರೀತಿ ಒಂದು ಇಮೇಜ್ ಕ್ವಾಲಿಟಿ ಕಾಣಿಸುತ್ತೆ ಅಂತ ಗಮನಿಸಬಹುದು. ನಾನಿವಾಗ ಲೈಟ್ ಆಫ್ ಕೂಡ ಮಾಡ್ತೀನಿ. ಎಸ್ಪೆಷಲಿ ಪ್ರೊಜೆಕ್ಟ್ ಅಂದ್ರೆ ಲೈಟ್ ಆಫ್ ಮಾಡ್ಕೊಂಡು ನೋಡ್ಬೋದು. ಬಟ್ ನೀವೇನಾದರೂ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ತೀನಿ ಅಥವಾ ಲೈಟ್ ಬೆಳಕಲ್ಲೂ ನೋಡ್ತೀನಿ ಅಂದ್ರೂ ಕೂಡ ನಿಮಗೆ ಯಾವ ರೀತಿ ಕ್ವಾಲಿಟಿ ಬರ್ತಾ ಇದೆ ಅಂತ ತಾವು ಗಮನಿಸಬಹುದು. ಈಗ ಲೈಟ್ ಕೂಡ ಆಫ್ ಮಾಡಿದ್ದೀನಿ, ಯಾವ ಥರ ಒಂದು ಕ್ವಾಲಿಟಿ ಬರ್ತಿದೆ ಅಂತ ನೀವು ಇಲ್ಲಿ ಗಮನಿಸ್ಕೋಬಹುದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಪ್ರಾಜೆಕ್ಟ್ ಏನಾದರೂ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಬಂದ್ಬಿಟ್ಟು ಮಂಡಿ ಮೊಹಲಾ, ಕಬೀರ್ ರೋಡು, ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ಗೆ ನೀವು ಡೈರೆಕ್ಟಾಗಿ ಬಂದು ಪ್ರಾಕ್ಟಿಕಲ್ ಆಗಿ ಸಹ ನೋಡ್ಕೋಬೋದು. ಇಲ್ಲ ಸರ್, ನಾವು ತುಂಬ ದೂರ ಊರಿನವರಾಗಿದ್ದೀವಿ, ನಾವು ಅಲ್ಲಿವರೆಗೂ ಬರೋಕ್ಕೆ ಆಗಲ್ಲ ಅಂದರೆ all over Karnataka delivery facility ಕೂಡ ನಮ್ಮ ಹತ್ರ ಇದೆ. ಸೊ ಈ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ಥರದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇನ್ನೊಂದು ಗ್ಯಾಜೆಟ್ ಜೊತೆಗೆ ಮತ್ತೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೆಲ್ಲರಿಗೂ ಬಾಯ್.